ಇನ್ನು ಬಿ ಆರ್ ಪಾಟೀಲ್ಗೆ ಸುರ್ಜೇವಾಲ ಬುಲಾವ್ ನೀಡಿರುವಂತಹ ಹಿನ್ನೆಲೆಯಲ್ಲಿ ಯಾವ ವಿಚಾರಕ್ಕೆ ಕರೆದಿದ್ದಾರೋ ಗೊತ್ತಿಲ್ಲ. ಸುರ್ಜೇವಾಲ ಭೇಟಿಯಾದ ಮೇಲೆ ಎಲ್ಲವೂ ಗೊತ್ತಾಗುತ್ತೆ. ಅವ್ರು ಕರೆದಿರುವಂತಹ ಹಿನ್ನೆಲೆಯಲ್ಲಿ ನಾನು ಬೆಂಗಳೂರಿಗೆ ಹೊರಟಿದ್ದೇನೆ, ಅವ್ರು ಏನ್ ಕೇಳ್ತಾರೋ ಅದಕ್ಕೆ ಉತ್ತರವನ್ನ ನೀಡ್ತೇನೆ ಅಂತ ಕಲಬುರಗಿಯ ರೈಲ್ವೆ ನಿಲ್ದಾಣದಲ್ಲಿ ಬಿ ಆರ್ ಪಾಟೀಲ್ ಹೇಳಿಕೆ ನೀಡಿದ್ದಾರೆ. ಬಿ ಆರ್ ಪಾಟೀಲ್ ಕೂಡ ತಮ್ಮ ಒಂದಷ್ಟು ಅಸಮಾಧಾನವನ್ನ ಬಹಿರಂಗವಾಗಿಯೇ ಹೇಳಿದ್ರು. ಈ ಹಿನ್ನೆಲೆಯಲ್ಲಿ ಅವ್ರಿಗೂ ಕೂಡ ಸುರ್ಜೇವಾಲ ಬುಲಾವ್ ನೀಡಿದ್ದಾರೆ. ನಾಳೆ ಒನ್ ಟು ಒನ್ ಸಭೆಗೆ ಅವ್ರಿಗೂ ಕೂಡ ಆಹ್ವಾನವನ್ನು ನೀಡಲಾಗಿರುವಂಥದ್ದು. ಆ ಕಾರಣದಿಂದ ಈಗಾಗಲೇ ಬಿ ಆರ್ ಪಾಟೀಲ್ ಹೊರಟಿದ್ದಾರೆ ಬೆಂಗಳೂರಿನ ಕಡೆಗೆ. ಯಾವ ವಿಚಾರಕ್ಕೆ ಕರೆದಿದ್ದಾರೋ ಗೊತ್ತಿಲ್ಲ, ಸುರ್ಜೇವಾಲ ಭೇಟಿಯಾದ ಮೇಲೆ ಎಲ್ಲ ಗೊತ್ತಾಗುತ್ತೆ. ಅವ್ರು ಕರೆದಿದ್ದಾರೆ, ಆ ಕಾರಣದಿಂದಾಗಿ ನಾನು ಬೆಂಗಳೂರಿಗೆ ಹೊರಟಿದ್ದೇನೆ ಅಂತ ಬಿ ಆರ್ ಪಾಟೀಲ್ ಹೇಳಿಕೆ ನೀಡಿದ್ದಾರೆ.
ನಾಳೆ ನಾನು ಕರೆದಿದ್ದಾರೆ ಹನ್ನೊಂದುವರೆಗೆ, ಹೋಗಿ ಭೇಟಿ ಮಾಡ್ತೀನಿ. ಅವ್ರು ಏನು ವಿಷಯ ಕರೆದಿದ್ದಾರೋ, ಏನು ಚರ್ಚೆ ಮಾಡ್ತಾರೋ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ.
ಹಾಂ ಹಾಂ.
ಅಲ್ಲ, ಅಂದ್ರೆ ಕೆಲವೊಂದಷ್ಟು ಶಾಸಕರಿಗೆ ಮಾತ್ರ, ಆಯ್ದ ಶಾಸಕರಿಗೆ, ರೆಬಲ್ ಶಾಸಕರಿಗೆ ಅನ್ನೋ
ಗೊತ್ತಿಲ್ಲ, ಅದೇ ಗೊತ್ತಿಲ್ಲ. ನನಗೆ ಮಾತ್ರ ಬಂದಿದೆ ಮೆಸೇಜು, ನಾನು ನಡ್ತೀನಿ,
ಮೊನ್ನೆ ನೀವು ಸಿ ಎಂ ಅವ್ರ ಜೊತೆ ಕೆಲವು ಚರ್ಚೆ ಮಾಡಿದ್ರೆ ಅದು ಕೂಡ ಸುರ್ಜೇವಾಲ ಅವ್ರ ಮುಂದ್ಗಡೆ ಪ್ರಸ್ತಾಪ ಮಾಡ್ತಾರೆ.
ನನಗೆ ಗೊತ್ತಿಲ್ಲ ಅದು ಅದು ಮಾಡ.
ಅಲ್ಲ, ತಾವು ಸರ್, ತಾವು
ಈಗ ಸುರ್ಜೇವಾಲ, ಮುಖ್ಯಮಂತ್ರಿಗಳು, ಡಿ ಸಿ ಎಮ್ ಎಲ್ಲರೂ ಒಂದೇ ಅವರು, ಹೈಕಮಾಂಡು. ಸೊ ನಾನು ಹೇಳಿದ್ದೀನಿ, ಇವರೆದುರು ಹೇಳ್ತೀನಿ.
ಅಲ್ಲ, ಸೆಪ್ಟೆಂಬರ್ ಕ್ರಾಂತಿ ಅನ್ನೋದು ಅದೊಂದು ಚರ್ಚೆ ನಡೀತಾ ಇದೆ ಸರ್ ಈಗ. ಸೆಪ್ಟೆಂಬರ್ ಕ್ರಾಂತಿ
ಸೆಪ್ಟೆಂಬರ್ ಕ್ರಾಂತಿ.
ಸೆಪ್ಟೆಂಬರ್ ಸೆಪ್ಟೆಂಬರ್ ಕ್ರಾಂತಿ ಅನ್ನೋದು.
ಕ್ರಾಂತಿ ಅದೊಂದು ಮೇನ್ ಚರ್ಚೆ ನಡೀತಾ ಇದೆ ಈಗ.
ಯಾವ ಕ್ರಾಂತಿ ಇಲ್ಲ, ಭ್ರಾಂತಿ ಇಲ್ಲ, ನಡ್ರಿ.